ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ಏಕಾದಶ್ಯಾಂ ಉಪವಾಸೋ ಯಂ ನಿರ್ಮಿತಂ ಪರಮೌಷಧಂ ಅಂದರೆ ಏಕಾದಶಿಯಂದು ಉಪವಾಸ ಮಾಡುವುದು ನಮ್ಮ ದೇಹದಲ್ಲಿ ಪರಮ ಔಷಧಿಯಾಗಿ ನಿರ್ಮಾಣವಾಗುತ್ತೆ ಅಂತ ವಸಿಷ್ಠ ಸ್ಮೃತಿಯಲ್ಲಿ ಬರುವಂತಹ ಮಾತು. ಸಹಜವಾಗಿ ಮನುಷ್ಯ ಉಪವಾಸ ಅಂದರೆ ಭಯ ಬೀಳ್ತಾನೆ. ಯಾಕೆಂದರೆ ತಲೆ ಸುತ್ತುತ್ತೆ, ಜ್ವರ ಬರುತ್ತೆ, ತಲೆನೋವು ಬರುತ್ತೆ, ಮತ್ತು ಇನ್ನೇನೇನೋ ಆಗುತ್ತೆ. ನನಗೆ ಅಸಿಡಿಟಿ ಇದೆ, ಗ್ಯಾಸ್ಟ್ರಿಕ್ ಇದೆ, ಹಾಗಾಗಿ ನಾವು ಉಪವಾಸ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂತಹ ಅನೇಕ ಕಾರಣಗಳನ್ನು ಅವನು ಕೊಡ್ತಾ ಹೋಗ್ತಾನೆ. ಅಂದರೆ ಉಪವಾಸ ಮಾಡಿದಾಗ ಏನಾಗುತ್ತೆ ಅಂದರೆ ಶಕ್ತಿ ನಮ್ಮ ಕರುಳು ಮತ್ತು ನಮ್ಮ ಈ ಜೀರ್ಣಾಂಗಗಳಿಗೆ ಹರಿಯದೆ ಮೆದುಳಿಗೆ ಹರಿಯುತ್ತೆ. ಆಗ ಬುದ್ಧಿ ಒಳ್ಳೆ ರೀತಿಯಲ್ಲಿ ಆಲೋಚನೆ ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತೆ. ಮತ್ತು ನಮ್ಮ ಜೀವಕೋಶಗಳಲ್ಲಿರುವಂತಹ ಒಂದು ಅಲ್ಲಿ ನಿಲುಗಡೆಯಾಗಿರುವಂಥ ಆಹಾರ ಮತ್ತು ಕೆಟ್ಟ ಪದಾರ್ಥಗಳು ಅದನ್ನು ನಮ್ಮ ಲಿವರು ಎಳೆದುಕೊಂಡು ಬಂದು ಅದನ್ನು ನಮ್ಮ ದೇಹಕ್ಕೆ ಅನುಕೂಲ ಆಗುವಂತಹ ರೀತಿಯಲ್ಲಿ ಪರಿವರ್ತನೆ ಮಾಡಿ ಅದನ್ನು ಉಪಯೋಗ ಮಾಡಿಕೊಳ್ಳುತ್ತೆ. ಇದರಿಂದ ಜೀವಕೋಶ ಶುದ್ಧಿಯಾಗುತ್ತೆ. ಜೀವಕೋಶ ಶುದ್ಧಿ ಆಗುವುದರಿಂದ ಆ ಟಿಶ್ಯೂ ಶುದ್ಧಿ ಆಗುತ್ತೆ. ಟಿಶ್ಯೂ ಸು ಶುದ್ಧಿ ಆಗುವುದರಿಂದ ಅಂಗ ಶುದ್ಧಿ ಆಗುತ್ತೆ. ಎಲ್ಲ ಅಂಗಗಳು ಶುದ್ಧಿ ಆಗುವುದರಿಂದ ಇಡೀ ದೇಹ ಶುದ್ಧಿ ಆಗುತ್ತೆ. ಶುದ್ಧಿ ಆಗುವುದು ಅಂದರೆ ನಮಗೆ ರೋಗ ದೂರವಾಗುವುದು ಅಂತ ಅರ್ಥ. ಇದನ್ನು ಯೋಚನೆ ಮಾಡಿಬಿಟ್ಟೆ ವಶಿಷ್ಠ ಗುರುಗಳು ಏಕಾದಶಿಯಂದು ಉಪವಾಸ ಮಾಡುವುದು ನಮ್ಮ ದೇಹದಲ್ಲಿ ಪರಮ ಔಷಧಿಯಾಗಿ ನಿರ್ಮಾಣವಾಗುತ್ತೆ ಅಂತ ಲಕ್ಷಾಂತರ ವರ್ಷಗಳ ಹಿಂದೆಯೇ ಹೇಳಿಬಿಟ್ಟಿದ್ದಾರೆ. ಇದನ್ನು ಗಮನಿಸಿದಂತಹ ಮತ್ತು ಇಂತಹ ಒಂದು ಹೇಳಿಕೆಗಳನ್ನು ಮತ್ತು ವಿಚಾರಗಳನ್ನು ಗಮನಿಸಿದಂತಹ ಒಬ್ಬ ವಿಜ್ಞಾನಿ, ಜಪಾನಿನ ವಿಜ್ಞಾನಿ, ಅವರ ಹೆಸರು ಯೋಶಿನೋರಿ ಒಹುಸುಮಿ ಅನ್ನುವಂಥವರು. ಅವರು ಸಂಶೋಧನೆ ಮಾಡಿ ಈ ವಿಚಾರವಾಗಿ, ಉಪವಾಸದ ವಿಚಾರವಾಗಿ ಸಂಶೋಧನೆ ಮಾಡಿ ಎರಡು ಸಾವಿರದ ಹದಿನಾರರಲ್ಲಿ ನೊಬೆಲ್ ಪಾರಿತೋಷಕವನ್ನು ಪಡೆದಿದ್ದಾರೆ. ಮತ್ತು ಸುಮಾರು ಒಂದು ಎಪ್ಪತ್ತು ಎಂಬತ್ತು ವರ್ಷಗಳ ಹಿಂದೆ ಇದ್ದಂತಹ ಒಬ್ಬ ದೊಡ್ಡ Allopathy doctor doctor Alexis Carrel ಅನ್ನುವಂಥವ್ರು, ಅವರು ಫ್ರಾನ್ಸಿನ ವಿಜ್ಞಾನಿ, ಪ್ಯಾರಿಸ್ ನಗರದಲ್ಲಿ ಇರ್ತಾ ಇದ್ರು. ಅವರು ಒಂದು ಮಾತನ್ನು ಹೇಳ್ತಾರೆ, ನಮಗೆ ಆರೋಗ್ಯ ಬೇಕು ಅಂದರೆ, ನಮಗೆ ದೀರ್ಘಾಯುಷ್ಯ ಬೇಕು ಅಂದರೆ ಹದಿನೈದು ದಿನಕ್ಕೊಮ್ಮೆ ನಾವು ಉಪವಾಸ ಮಾಡಬೇಕು ಅಂತ ಅವರು ಹೇಳ್ತಾರೆ. ಅಂದರೆ ಅವರಿಗೇನು ಏಕಾದಶಿ ಬಗ್ಗೆ ಗೊತ್ತೇ ಇಲ್ಲ. ನಮ್ಮ ಒಂದು ಭಾರತೀಯ ಒಂದು ಪರಂಪರೆಯನ್ನು ತಿಳಿದುಕೊಂಡಂಥವ್ರು ಅಲ್ಲ ಅಂತ ನನಗನ್ನಿಸುತ್ತೆ. ಆದರೆ ಅವರು ತಮ್ಮ ರಿಸರ್ಚಲ್ಲಿ ಹೇಳಿರುವಂತಹ ಮಾತು, ಹದಿನೈದು ದಿನಕ್ಕೊಮ್ಮೆ ಉಪವಾಸ ಮಾಡಿದರೆ ನಿಮಗೆ ಆರೋಗ್ಯ ಪ್ಲಸ್ ದೀರ್ಘಾಯುಷ್ಯ ಸಿಕ್ಕತ್ತೆ ಅನ್ನುವಂಥ ಮಾತನ್ನು ಅವರು ಹೇಳ್ತಾರೆ ಅವರ ಪುಸ್ತಕದಲ್ಲಿ. ಸೊ ಹಾಗಾಗಿ ನಾವು ಹೇಳುವಂಥದ್ದು, ಈ ಹದಿನೈದು ದಿನಕ್ಕೊಮ್ಮೆ ಏಕಾದಶಿ ಬರುತ್ತೆ. ಇವತ್ತು ಏಕಾದಶಿ ಬಂದಿದೆ, ಅದು ಹರಿದಿನ ಅಂತ ಕರಿತೀವಿ. ಇವತ್ತಿನ ದಿವಸ ಉಪವಾಸ ಮಾಡ್ತಾ ನೀರು ಮತ್ತು ಎಳನೀರು ಕುಡಿದುಕೊಂಡು ನೀವು ಹರಿಯ ಧ್ಯಾನವನ್ನು, ಹರಿಯ ಜಪವನ್ನು, ರಾಮನಾಮ ಜಪವನ್ನು, ವಿಷ್ಣು ಸಹಸ್ರನಾಮವನ್ನು ಮತ್ತು ಹನುಮಾನ್ ಚಾಲೀಸವನ್ನು ಇದು ಹೇಳುತ್ತಾ ಕಾಲ ಕಳೆದರೆ ಅದ್ಭುತವಾದ ಲಾಭ ನಿಮ್ಮ ದೇಹಕ್ಕೆ, ಮನಸ್ಸಿಗೆ, ಬುದ್ಧಿಗೆ ಉಂಟಾಗುತ್ತೆ. ಸೊ ಹಾಗಾಗಿ ಒಳ್ಳೆಯ ಆರೋಗ್ಯದ ಲಾಭ ಪಡೆಯಲು ಏಕಾದಶಿಯನ್ನು ನೀವು ಆಚರಿಸಿ ಧನ್ಯರಾಗಿ ಅಂತ ಹೇಳ್ತಾ, ಯಾರಿಗೆ ಉಪವಾಸ ಇರಲಿಕ್ಕೆ ಆಗೋದಿಲ್ವೋ ಅವರು ಹಣ್ಣುಗಳನ್ನು ತಿಂದು ಉಪವಾಸ ಮಾಡಿ. ಬೆಳಗ್ಗೆ ಹಣ್ಣು ತಿನ್ನಿ, ಮಧ್ಯಾಹ್ನ ಹಣ್ಣು ತಿನ್ನಿ, ಮತ್ತು ಸಂಜೆ ಹಣ್ಣು ತಿನ್ನಿ. ಮಧ್ಯದಲ್ಲಿ ಆಗಾಗ ಒಂದು ಎರಡು ಎಳೆನೀರು ಕುಡಿತಾ ಇರಿ, ಮತ್ತು ನೀರನ್ನು ಕೂಡ ಆಗಾಗ ಸ್ವಲ್ಪ ಸ್ವಲ್ಪ ಕುಡಿತಾ ಇರಿ. ಮತ್ತು ಇನ್ನೂ ನಮ್ಮ ಕೈಲಿ ಆಗೋದೇ ಇಲ್ಲ, ಈ ಡಯಾಬಿಟಿಸ್ ಇದೆ, ಮತ್ತು ನಿಶಕ್ತಿ ಇದೆ, ಮತ್ತು ಮಕ್ಕಳಿದ್ದೀರಿ, ಮತ್ತು ತುಂಬ ವಯಸ್ಸಾಗಿದೆ, ಎಪ್ಪತ್ತೈದು ಎಂಬತ್ತು ವರ್ಷ ದಾಟಿದೆ, ಮತ್ತು ಉಪವಾಸ ಅಂದರೆ ನಮಗೆ ತುಂಬ ಭಯ ಅನ್ನುವಂಥವ್ರು ಬೆಳಗ್ಗೆ ಸಂಜೆ ಹಣ್ಣು ತಿನ್ನಿ, ಮಧ್ಯಾಹ್ನ ಸಾಬೂದಾನ ಮತ್ತು ಶೇಂಗಾದಿಂದ ಈ ಉಪ್ಪಿಟ್ಟು ಮಾಡಿಕೊಂಡು ಲೈಟಾಗಿ ಅದನ್ನು ಸೇವನೆ ಮಾಡಿ ಮತ್ತು ಹರಿಯ ಧ್ಯಾನದಲ್ಲಿರಿ. ತಮಗೆಲ್ಲ ಏಕಾದಶಿಯ ಶುಭಾಶಯಗಳು, ತಮಗೆಲ್ಲ ಮಂಗಳವಾಗಲಿ, ಆರೋಗ್ಯವಂತರಾಗಿ ನೂರ್ಕಾಲ ಬಾಳಿ ಅಂತ ಹೇಳ್ತಾ ನನ್ನ ವಾಣಿಗೆ ವಿರಾಮನ ಕೊಡ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.